Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಸಾಕಷ್ಟು ಮಂದಿ ವಿಶೇಷ ಚೇತನರು ರೈಲ್ವೆ ಕನ್ಸೆಷನ್ ಪಾಸ್ ಬಗ್ಗೆ, ರೈಲ್ವೆ ಪಾಸ್ ಬಗ್ಗೆ ಭಾಳಷ್ಟು ಜನ ಕೇಳ್ತಾಯಿದ್ರಿ. ನಾನು ಕೂಡ ಸಾಕಷ್ಟು ಬಾರಿ ವಿಡಿಯೋ ಮಾಡಲು ಪ್ರಯತ್ನ ಮಾಡಿದೆ, ಆದರೆ ಅಪೂರ್ಣ ಮಾಹಿತಿ ಇರೋದರಿಂದ ಅದನ್ನು ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಇದೀಗ ಒಂದು ರೈಲ್ವೆ ಇಲಾಖೆಯಿಂದ ಒಂದು ಒಳ್ಳೆಯ ಶುಭ ಸುದ್ದಿ ಬಂದಿದೆ ಸ್ನೇಹಿತರೆ. ಅದು ನಿಮಗೆಲ್ಲರಿಗೂ ಲಾಭವನ್ನು ತಂದು ಕೊಡ್ತಕ್ಕಂಥ ಸುದ್ದಿ. ನಮ್ಮ ದೇಶದ ಜೀವನಾಡಿ ಅಂತಲೇ ಹೇಳ್ಬೋದು ರೈಲ್ವೆ. ಈ ರೈಲ್ವೆಯಲ್ಲಿ ನಾವು ಕೂಡ ಪ್ರಯಾಣ ಮಾಡ್ಬೋದು, ಅದು ಉಚಿತವಾಗಿ. ಈ ಕುರಿತು ಈ ಸುದ್ದಿ ಬಂದಿದೆ, ಇದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ. ನಮ್ಮ ಚಾನಲ್ ವಿಶೇಷ ಚೇತನ ವಾರ್ತೆ ಪ್ರತಿದಿನ 2 ಬಾರಿ ತಪ್ಪದೆ ಬೆಳಗ್ಗೆ ಮತ್ತು ಸಂಜೆ ವೀಕ್ಷಿಸಿ ಹೈಪ್ ಬಟನನ್ನು ಪ್ರೆಸ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತೇಳ್ಬಿಟ್ಟು ಕೋರ್ತಾ ಇದ್ದೀನಿ ಸ್ನೇಹಿತರೆ. ರೈಲ್ವೆ ಇಲಾಖೆಯಿಂದ ಯಾವುದು ಶುಭ ಸುದ್ದಿ ಅಂತ ನೋಡೋದಾದರೆ, ನೀವು ಕೇಳ್ತಾ ಇದ್ರಿ ನಾವು ರೈಲ್ವೆ ಪಾಸನ್ನು ಯಾವ ರೀತಿ ಮಾಡಿಸ್ಕೋಬೇಕು, ಇದಕ್ಕೆ ಸಾಕಷ್ಟು ಅಡೆತಡೆಗಳು ಆಗ್ತಾಯಿದ್ದಾವೆ ಅಂತೇಳ್ಬಿಟ್ಟು ಹೇಳ್ತಾಯಿದ್ರಿ. ಈಗ ಅದಕ್ಕೆಲ್ಲ ತಿಲಾಂಜಲಿ ಹಾಡಿ ಒಂದು ಒಳ್ಳೆಯ ಶುಭ ಸುದ್ದಿಯನ್ನು ರೈಲ್ವೆ ಇಲಾಖೆ ಕೊಟ್ಟಿದೆ. ಹುಬ್ಬಳ್ಳಿ ನೈಋತ್ಯ ರೈಲ್ವೆ ವಿಭಾಗ ವ್ಯಾಪ್ತಿಯ ವಿಶೇಷ ಚೇತನರಿಗೆ ರಿಯಾಯಿತಿ ಸೌಲಭ್ಯಕ್ಕಾಗಿ ಆನ್ಲೈನ್ ಡಿಜಿಟಲ್ ಗುರುತಿನ ಚೀಟಿ ವಿತರಿಸಲಿದ್ದು, ಅರ್ಹರು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಅನುಮೋದಿಸಿದ ನಂತರ ಡಿಜಿಟಲ್ ಗುರುತಿನ ಚೀಟಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದು ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕರು ತಿಳಿಸಿರುತ್ತಾರೆ. ಆಸಕ್ತರು ದಿವ್ಯಾಂಗ್ಜನ್ ಇಂಡಿಯಾ ರೈಲ್ವೆ.gov.inನಲ್ಲಿ ನೀವು ವೆಬ್ಸೈಟ್ಗೆ ಹೋಗಿ ನೋಂದಣಿಯನ್ನು ಮಾಡಿಕೊಳ್ಳಬಹುದಾಗಿದೆ. ರೈಲಿನಲ್ಲಿ ಪ್ರಯಾಣಿಸಲು ರಿಯಾಯಿತಿ ಸೌಲಭ್ಯಕ್ಕಾಗಿ ಸಹಾಯಕ ಅಂದರೆ ಬೆಂಗಾವಲು ಅಗತ್ಯವಿರುವ ಅಂಗವಿಕಲರು ಅಂದರೆ ಪಾರ್ಶ್ವವಾಯು ಸಂತ್ರಸ್ತ ವ್ಯಕ್ತಿಗಳು, ಬೌದ್ಧಿಕ ವಿಶೇಷ ಚೇತನರು, ಸಂಪೂರ್ಣ ಶ್ರವಣ ದೋಷ ಮತ್ತು ಮಾತಿನ ದುರ್ಬಲತೆ ಹೊಂದಿರುವ ವ್ಯಕ್ತಿಗಳು, 90% ಅಥವಾ ಅದಕ್ಕಿಂತ ಹೆಚ್ಚಿನ ದೃಷ್ಟಿಹೀನ ಅಂಧ ವ್ಯಕ್ತಿಗಳು ಈ ಡಿಜಿಟಲ್ ID card ಪಡೆಯಬಹುದು. ರಿಯಾಯಿತಿ ಟಿಕೆಟ್ ಕೌಂಟರ್, IRCTC website ಅಥವಾ UTC application ಬಳಸಿ ಪಡೆಯಬಹುದು. ದೂರುಗಳಿದ್ದಲ್ಲಿ ನೀವು pgportal.gov.inಗೆ ವೆಬ್ಸೈಟ್ನಲ್ಲಿ ದೂರನ್ನು ಸಹ ನೀವು ದಾಖಲಿಸ್ಬೋದು. ಅಂದರೆ ಅವ್ರು ಯಾವುದೇ ರೀತಿ ರಿಯಾಯಿತಿ ಟಿಕೆಟನ್ನು ಕೊಡಲು ನಿರಾಕರಿಸಿದರೆ ನೀವು ಈ ಒಂದು ಪೋರ್ಟಲಲ್ಲಿ ನೀವು ದೂರನ್ನು ಕೂಡ ಹಾಕ್ಬೋದು. ಅರ್ಹ ಅರ್ಜಿದಾರರು ತಮ್ಮ ಗುರುತಿನ ಚೀಟಿ, ಜನ್ಮ ದಿನಾಂಕ ಪ್ರಮಾಣ ಪತ್ರ, ವಿಳಾಸ ದಾಖಲೆ, ಸರ್ಕಾರಿ ವೈದ್ಯರು ನೀಡಿರುವ ಅಂಗವೈಕಲ್ಯ ಪ್ರಮಾಣ ಪತ್ರ ಅಂದರೆ UDID card, UDID certificate ಮತ್ತು ಪಾಸ್ಪೋರ್ಟ್ ಅಳತೆಯ ಫೋಟೋವನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು. ದಾಖಲೆ ಪರಿಶೀಲನೆ ನಂತರ ಮೊಬೈಲ್ಗೆ ಒಂದು ಮೆಸೇಜ್ ಬರ್ತದೆ. ಅರ್ಜಿಯ ಸ್ಥಿತಿಯನ್ನು ಜಾಲತಾಣದಲ್ಲಿ ನೀವು ಪರಿಶೀಲಿಸಿಕೊಡಬಹುದು ಅಂತೇಳ್ಬಿಟ್ಟು ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕರು ಅಂದರೆ ಹುಬ್ಬಳ್ಳಿ ನೈಋತ್ಯ ರೈಲ್ವೆ ವಲಯ ಅಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿರ್ತಾರೆ ಸ್ನೇಹಿತರೆ. ಇದಕ್ಕೇನು ಲಾಸ್ಟ್ ಡೇಟ್ ಅಂತ ಏನಾದರು ನಮೂದನೆ ಮಾಡಿಲ್ಲ. ನೀವು ಯಾವಾಗ ಬೇಕಾದರೂ ಕೂಡ ದಿವ್ಯಾಂಗ್ಜನ್ ಇಂಡಿಯಾ indianrailway.gov.in ಅಂದರೆ ನಾನು ವೆಬ್ಸೈಟ್ ಲಿಂಕನ್ನು ನಿಮಗೆ ಸಂಕ್ಷಿಪ್ತವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ ಮತ್ತು ನಮ್ಮ ಸ್ಕ್ರೀನಲ್ಲೂ ಕೂಡ ನಾನು ಅದನ್ನು ಪ್ಲೇ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನೀವು ಆ ವೆಬ್ಸೈಟಿಗೆ ಹೋಗಿ ರೈಲ್ವೆ ಪಾಸ್ ಪಡೆಯಲಿಕ್ಕೆ ನೀವು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತುಂಬಿ, ಅದಕ್ಕೆ ಅವರು ದಾಖಲೆಯನ್ನು ಕೇಳಿದ್ದಾರೆ. ಅಂದರೆ ಅಂಗವಿಕಲರ ಗುರುತಿನ ಚೀಟಿ, ವಯಸ್ಸಿನ ಪ್ರಮಾಣ ಪತ್ರ. ಅಂದರೆ ಇಲ್ಲಿ ಮುಖ್ಯವಾಗಿ ನೀವು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟನ್ನು ಕೊಡಲೇಬೇಕಾಗ್ತದೆ. ಯಾಕಂದರೆ ಅಲ್ಲಿ 35 ವರ್ಷ, 25 ವರ್ಷ, ಹಾಗೆ 45 ವರ್ಷ ಒಳಗಿನ ಮತ್ತು ಅದರ ಮೇಲ್ಪಟ್ಟ ವ್ಯಕ್ತಿಗಳಿಗೆ ಇಂತಿಷ್ಟು ವರ್ಷ ಅಂತೇಳ್ಬಿಟ್ಟು ಅದು ರೈಲ್ವೆ ಕಾರ್ಡನ್ನು ಇಶ್ಯೂ ಮಾಡ್ತಾರೆ. ಹಾಗಾಗಿ ನೀವು ಪೂರಕ ದಾಖಲೆಯನ್ನು ಎಲ್ಲದೂ ಕೂಡ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿ ಈ ಒಂದು ರೈಲ್ವೆ ಕನ್ಸೆಷನ್ ಸರ್ಟಿಫಿಕೇಟನ್ನು ಪಡಿಬೋದು. ಯಾರ್ಯಾರು ಅಂತಲೂ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಸಹಾಯಕರು ಅಂದರೆ ನೀವು ಒಬ್ಬರೇ ಪ್ರಯಾಣ ಮಾಡೋಕ್ಕೆ ಸಾಧ್ಯ ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿಗಳು, ಅಂದರೆ ಅವರಿಗೆ ಸಹಾಯಕರು ಬೇಕಾಗ್ತದೆ ಅಂಥವರು, ವಿಕಲಚೇತನರು, ಪಾರ್ಶ್ವವಾಯು ಪೀಡಿತರು, ಬೌದ್ಧಿಕ ವಿಕಲಚೇತನರು, ಸಂಪೂರ್ಣ ಶ್ರವಣ ಮತ್ತು ಮಾತಿನ ದುರ್ಬಲತೆ ಹೊಂದಿರುವ ವ್ಯಕ್ತಿಗಳು, 90% ಅಥವಾ ಅದಕ್ಕಿಂತ ಹೆಚ್ಚಿನ ದೃಷ್ಟಿಹೀನತೆ ಅಂದರೆ 90% ಮೇಲೆ ದೃಷ್ಟಿಹೀನತೆ ಹೊಂದಿರತಕ್ಕಂಥ ಅಂಧ ವ್ಯಕ್ತಿಗಳಿಗೂ ಕೂಡ ಈ ರೈಲ್ವೆ ಡಿಜಿಟಲ್ ID ಕಾರ್ಡನ್ನು ಅವರು ಕೊಡ್ತಾರೆ. ಇದನ್ನು ನೀವು ತೆಗೆದುಕೊಂಡು ಹೋಗಿ ಟಿಕೆಟ್ ಕೌಂಟ್ರಲ್ಲಿ ತೋರಿಸಿ ಅಥವಾ IRTC ಏನು ರಿಸರ್ವೇಷನ್ ಮಾಡ್ತೀವಿ ನಾವು, ಅಲ್ಲಿ ಕಾರ್ಡನ್ನು ತೋರಿಸುವ ಮೂಲಕ ಟಿಕೆಟನ್ನು ಪಡೆದು ಪ್ರಯಾಣವನ್ನು ಮಾಡ್ಬೋದು. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ನೀವು PG ಪೋರ್ಟಲ್ಗೆ ಕೂಡ ಭೇಟಿ ಮಾಡ್ಬೋದು ಮತ್ತು ರೈಲ್ವೆ ಎನ್ಕ್ವೈರಿ ಏನಿರ್ತದೆ ಅಲ್ಲೂ ಕೂಡ ನೀವು ವಿಭಾಗೀಯ ನಿಯಂತ್ರಣ ಕಚೇರಿಯಲ್ಲಿ ನೀವು ಹೆಚ್ಚಿನ ಮಾಹಿತಿನ ಪಡ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ.